ಭಯ ಬೀಳ್ಬೇಡಿ ಗುರುಗಳೇ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ,
ಸ್ಪೀಡ್ ಬೇಡ ಕಣಲ್ಲ.
ಭಯ ಬೀಳ್ಬೇಡಿ. ಆಮೇಲೆ ಹಾರ್ಟ್ಗೆ ಏನಾದ್ರು ಪ್ರಾಬ್ಲಮ್ ಆದಾಗ
ನಾನೇ ದೇವ್ರೇ ಬೇಡ ಅಂತ.
ಸ್ಪೀಡ್ ಮಾಡ್ತಾ ಇದ್ದಾರೆ ಗುರುಗಳೇ,
ಏಯ್ ಬೇಡ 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 ಬೇಡ. ಏಯ್ ಶಾಕ್ ಬೇಡ ಕಣ ಮುಂಡ ಮಗನೆಲ್ಲ.
ಮಾಡ್ತಾ ಇದ್ದಾರೆ ಗುರುಗಳೇ.
ಶಾಕಿಂಗ್ ಬೇಡ ಕಣ, ಶಾಕಿಂಗ್ ಬೇಡ ಕಣಪ್ಪ. ಲವ್ ಲವ್
ಗುರುಗಳೇ ಭಯ ಬೀಳ್ಬೇಡಿ.
ಓ ಶುರುವಾಯ್ತು.
ವಾವ್, ಈಗ ಚೆನ್ನಾಗಿದೆ.
ಸೂಪರ್ ಗುರು, ಸಖತ್ತಾಗೈತೆ. ಈಗ
ಸ್ಪೀಡ್ ಮಾಡ್ತಾರ ಆಮೇಲೆ.
ಎಸ್,
ಅಣ್ಣ ನನ್ ಕೈ
ಏಯ್ ಏಯ್ ಏಯ್,
ಮೇಲ್ ಹೋಗ್ಬೋದು ಅಣ್ಣ, ಕೆಳಗ್ ಬರ್ಬೇಕಾರೆ ಅದು.
ಹೌದು
ಏಯ್ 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 ಏಯ್
ಅಣ್ಣ ಅಣ್ಣ ಸಾಕು ಸಾಕು ಅಣ್ಣ, ಮೂರು.
ಏಯ್ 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 ಸಾಕು ಸಾಕು ಅಣ್ಣ, ಸಖತ್ತಾಗೈತೆ ಬಿಡು, ಸಾಕಂಡ್ ಬಿಡು. ನಾಯ್ ಸಾಕು ಸಾಕು.
ಅಣ್ಣ ಸಕ್ಕತ್ತಾಗೈತೆ ಬಿಡಣ್ಣ.
ಈಗ ಸ್ವಲ್ಪ ಕನೆಕ್ಟ್ ಆಯ್ತು ಬಟ್
ಗುರುಗಳೇ, ಭಯ ಬೀಳ್ಬೇಡಿ, ಏನಿಲ್ಲ, ಆ ರೀತಿ ತಯಾರು ಮಾಡಿರ್ತಾರೆ, ಏನು ಆಗಲ್ಲ.
ತಯಾರು ಮಾಡಿರ್ತಾರಣ್ಣ.
ಅಣ್ಣ ಗಾಡಿ ಎಷ್ಟೇ ಚೆನ್ನಾಗಿ ಓಡಿಸ್ರು ಹಿಂದ್ಗಡೆ ಭಯ ಇದ್ದೇ ಇರ್ತದೆ. ಸೂಪರ್, ಈಗ ಸೂಪರ್.
ಇಳಿಬೇಕಾದ್ರೆ ಹತ್ಬೇಕಾದ್ರೆ ಪ್ರಾಬ್ಲಮ್ ಇಲ್ಲ, ಮ್ಯಾಕ್ ಹೋಗ್ಬೇಕಾರೆ.
ಹೌದೌದು ಗುರುಗಳೇ,
ಮ್ಯಾಕ್ ಎಷ್ಟಡಿ?
ಕೆಳಗೆ ಬಂದ್ಮೇಲೆ ಸರಿ.
ಜೀವ ಹೋಗ್ ಬಂದಾಗ ಆಗ್ತಿದೆ ಗುರುಗಳೇ.
ಹೌದೌದೌದೌದೌದೌದು,
ಮೇಲ್ ಹೋಗ್ಬೇಕಾದ್ರೆ ಸಮಸ್ಯೆ ಇಲ್ಲ,
ಹೌದು
ಕೆಳಗ್ ಬಂದ್ಬಿಟ್ರೆ ಸಮಸ್ಯೆ ಇಲ್ಲ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ,
ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಬರೀ ಕಂಪ್ಯೂಟರ್ ಗೇಮ್ಸ್ ಅನ್ಕೊಂಡು ಕೂತ್ರೆ ಅಯ್ಯಯ್ಯೋ ಬೇಡ.
ಗುರುಗಳೇ, ಭಯ ಬೀಳ್ಬೇಡಿ. ಆಮೇಲೆ ಹಾರ್ಟ್ಗೆ ಏನಾದ್ರು ಪ್ರಾಬ್ಲಮ್ ಆದಾಗ
ಯಾವ ಪ್ರಾಬ್ಲಮ್ ಆಗಲ್ಲ. 193 ವರ್ಷ ಫಿಕ್ಸು.
ಬದುಕೋದ.
ನಾನಾಗಿ ನಾನೇ ದೇವ್ರೇ ಬೇಡ ಅಂತ ಕರ್ಸ್ಕೊಂಡ್ರೆ ಮಾತ್ರ ಹೋಗದೆ ಇರಪ್ಪ.
ಸೂಪರ್ ಎಕ್ಸ್ಪೀರಿಯನ್ಸ್ ಮಾತ್ರ. ಹಾ, ಈಗ ಯಾಕೆ ಅಳ್ಳಾಡ್ಸಕ್ ಶುರು ಮಾಡೋನಿದ್ನ?
ಹೌದೌದೌದೌದು.
ಸ್ಪೀಡ್ ಬೇಡ ಕಣಲ್ಲ.
ಅಣ್ಣ.
ಹೆವಿ ಸ್ಪೀಡ್ ಮಾಡ್ತಾ ಇದ್ದಾನೆ ಗುರುಗಳೇ.
ಏಯ್ ಬೇಡ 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 ಬೇಡ. ಏಯ್ ಏಯ್ ಬೇಡ ಕಣ. ಏಯ್ ಬೇಡ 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 ಬೇಡ.
ಭಯ ಬೀಳಿ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ ಗುರುಗಳೇ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ,
ಸ್ಪೀಡ್ ಬೇಡ ಕಣಲ್ಲ.
ಭಯ ಬೀಳ್ಬೇಡಿ.
ಏಯ್ ಬೇಡ ಕಣ.
ಹೆವಿ ಶೇಕ್ ಮಾಡ್ತಾ ಇದ್ದಾನೆ ಗುರುಗಳೇ.
ಶೇಕ್ ಬೇಡ ಕಣ ಮುಂಡ ಮಗನೆಲ್ಲ. ಶೇಕಿಂಗ್ ಬೇಡ ಕಣ. ಏ ಏ ಏ ಏ, ಆ ಆ
ನನ್ ಕಣ್ಣೇ ಬಿಡಲ್ಲಪ್ಪ, ನೋಡಕ್ಕಾಗಲ್ಲ.
ಶೇಕಿಂಗ್ ಬೇಡ ಕಣಪ್ಪ. ಲೋ ಸ್ಪೀಡ್ ಬೇಡ, ಶೇಕಿಂಗ್ ಬೇಡ ಕಣ.
ಗುರುಗಳೇ ಭಯ ಬೀಳ್ಬೇಡಿ, ಆ ರೀತಿ ತಯಾರು ಮಾಡಿರಲ್ಲ, ಏನು ಆಗಲ್ಲ.
ನನ್ ಕಣ್ಣೇ ಬಿಡ್ತಾ ಇಲ್ಲ ಕಪ್ಪ.
ಹೌದೌದು, ಕಣ್ಬಿಟ್ಟಿಲ್ಲ ಅಂದ್ರೆ ಏನು ಪ್ರಾಬ್ಲಮ್ ಕಾಣಿಸಲ್ಲ ಹೆವಿಯಾಗಿ.
ಸದ್ಯ ಇವಾಗ ಅಳ್ಳಾಡ್ಸೋದ್ ನಿಲ್ಸೋನೆ.
ಹೌದೌದೌದೌದು.
ಹಾ, ಸಾಕು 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 ಬಿಡಲ್ಲ, ಆಯ್ತು ಬಿಡು. ಸಾಕು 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 ಸಾಕು. ಅವ್ನು ಹೊಡಿತೀನಿ ಹಿಡಿದು ಅವನಿಗೆ, ನಾಲ್ಕು ಬಿಡ್ತೀನಿ ಅವನಿಗೆ ಈಗ.
ಜೀವನ ಬಾಯಿಗೆ ಬರ್ಸ್ಬಿಟ್ಟಿದ್ದ.
ಅಣ್ಣ ಸ್ಟಾಪ್ ಮಾಡಿಲ್ಲ ಅಣ್ಣ, ಅಣ್ಣ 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 ಸ್ಟಾಪ್. ಎಲ್ಲ ಚೆನ್ನಾಗಿತ್ತು, ಶೇಕಿಂಗ್ ಯಾಕೆ? ಮಜಾ ಅಲ್ಲ, ಪ್ರಾಣ ಬಾಯಿ ಬಂತು. ಶೇಕ್ ಆಗದ್ ನೋಡಿ ನೀವು ಎಲ್ಲ.
ಅದು ಸ್ವಲ್ಪ ಶೇಕ್ ಆದ್ರೆ ಜಾಯಂಟ್ ವೀಲ್ ಅಂತಾರೆ ಒಂಥರ.
ಅಪ್ಪ, ನಡ್ಕಕ್ಕೆ ಶುರು ಆಯ್ತು ನನಗೆ. ಎಲ್ಲ ಹೋಗಿದ್ದೆಲ್ಲ ಚೆನ್ನಾಗ್ ಬಂತು, ಯಾವಾಗ ಹಿಂಗ್ ಶೇಕ್ ಆಗಿ ಶುರು ಆಯ್ತು ಭಯ ಆಗೋಯ್ತು. ಕಣ್ಣೇ ಬಿಡ್ಲಂಗೆ ಮುಚ್ಕೊಂಬಿಟ್ಟೆ.